ಹನುಮಂತ ಚಲವಾದಿಯವರ ಸಾರಥ್ಯದಲ್ಲಿ Bheem Dhwani News seven. ಆಸ್ತಿಗಾಗಿ ತಕರಾರು ತೆಗೆದ ತಂಗಿಯನ್ನೇ ಚಾಕುವಿನಿಂದ ಚುಚ್ಚಿ ಹತ್ಯೆ. ಗದಗ ಜಿಲ್ಲೆ ಮುಂಡರಗಿ ತಾಲೂಕಿನ ಹೇಮರೆಡ್ಡಿ ಮಲ್ಲಮ್ಮ ನಗರದಲ್ಲಿ ಘಟನೆ. ಕಾಳಮ್ಮ ಕ್ಯಾದಿಹಳ್ಳಿ ಅಲಿಯಾಸ್ ಖುರ್ಷಿದ ಹತ್ಯೆಯಾದ ಮಹಿಳೆ. ಕಾಳಮ್ಮನ ಅಣ್ಣ ಈಶ್ವರಪ್ಪ ಕ್ಯಾದಿಹಳ್ಳಿಯಿಂದಲೇ ಹತ್ಯೆ. ಆಸ್ತಿ ವ್ಯಾಜ್ಯ ವಾಪಸ್ ಪಡೆಯುವಂತೆ ಕೇಳಲು ಮನೆಗೆ ಹೋಗಿದ್ದ ಈಶ್ವರಪ್ಪ ಮಾತು ಕೇಳದಿದ್ದಕ್ಕೆ ಚಾಕುವಿನಿಂದ ಚುಚ್ಚಿ ತಂಗಿಯ ಹತ್ಯೆ. ಹತ್ಯೆ ಮಾಡಿ ಕುತ್ತಿಗೆ ಮೇಲೆ ಕಾಲಿಟ್ಟು ವಿಕೃತಿ ಮೆರೆದಿದ್ದ ಈಶ್ವರಪ್ಪ. ಮುಂಡರಗಿ ತಾಲೂಕಿನ ಬೆಣ್ಣೆಹಳ್ಳಿಯಲ್ಲಿ ಹದಿನೈದು ಎಕರೆ ಜಮೀನು ವಿಚಾರವಾಗಿ ವ್ಯಾಜ್ಯ. ಪಿತ್ರಾರ್ಜಿತ ಆಸ್ತಿಗಾಗಿ ಕೇಸ್ ದಾಖಲಿಸಿದ್ದ ಕಾಳಮ್ಮ ಅಲಿಯಾಸ್ ಖುರ್ಷಿದಾ. ಕಳೆದ ನಾಲ್ಕು ವರ್ಷದ ಹಿಂದೆ ಮೆಹಬೂಬ್ ಬೆಟ್ಕೇರಿ ಎಂಬಾತನೊಂದಿಗೆ ಮದುವೆ. ಮದುವೆಯಾಗಿ ತಂದೆಗೆ ಸೇರಿದ್ದ ಚಿಕ್ಕ ಮನೆಯಲ್ಲಿದ್ದ ಕಾಳಮ್ಮ ಮುಸ್ಲಿಂ ವ್ಯಕ್ತಿಯನ್ನ ಮದುವೆಯಾಗಿ ಖುರ್ಷಿದಾ ಅಂತ ಹೆಸರು ಬದಲಾಯಿಸಿಕೊಂಡಿದ್ದ ಕಾಳಮ್ಮ. ಮದುವೆಯಾಗಿ ಹೋಗಿದ್ದೀಯಾ, ಈಗ ಆಸ್ತಿ ಮೇಲೇಕೆ ಕಣ್ಣು ಅಂತ ತಗಾದೆ ತೆಗೆದಿದ್ದ ಅಣ್ಣ ಈಶ್ವರಪ್ಪ. ಆಸ್ತಿ ಗಲಾಟೆ ಕೊಲೆಯಲ್ಲಿ ಅಂತ್ಯ. ಮುಂಡರಗಿ ಪೊಲೀಸರಿಂದ ಪ್ರಕರಣ ತನಿಖೆ. Veeresh Guggari, Bheem Dhwani News seven.
ಏನಾತ್ರಿ ಸರ್?
ಮನಿ ಅಲ್ಲಿ ಅಲ್ಲಿ.